ವಯಸ್ಸು ಇದು ವರದರಾಜ ದೇವರಿದ್ದಾರೆ, ಅದು ಹೊಯ್ಸಳ ಬೇರೆ ಹೊಯ್ಸಳ ಪಿರಿನಲ್ಲಿ ಪ್ರತಿಷ್ಠಾಪನೆ ಮಾಡಿ. ಇವು ರಾಯರು ಮತ್ತು ಮತ್ತು ರಾಯರು ಮತ್ತು ಇದು ಪ್ರಾ ಮುಖ್ಯ ಪ್ರಾಣದೇವರು ಗೋಪಾಲಕೃಷ್ಣ ದೇವರು ಇದ್ದಾರೆ. ಇದು ಅಣ್ಣ ತಮ್ಮದೆಲ್ಲ ಸೇರಿ ಒಂದು ಬೃಂದಾವನ ಪ್ರತಿಷ್ಠಾಪನೆ ಮಾಡಿ.
PURANIK vlog YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಈ ಸಂಚಿಕೆಯಲ್ಲಿ ದಕ್ಷಿಣ ಮಂತ್ರಾಲಯ ಎಂದೇ ಖ್ಯಾತಿಯಾದ ತಮಿಳುನಾಡಿನ ಪಪ್ಪಾರ್ಪಟ್ಟಿಯಲ್ಲಿ ವರದರಾಜಸ್ವಾಮಿ ದೇವಾಲಯ ಹಾಗೂ ಸ್ವತಃ ರಾಯರ ಸೂಚನೆ ಮೇಲೆ ನಿರ್ಮಿಸಲಾದ ರಾಯರ ಮಠದ ಪರಿಚಯ ಮಾಡಿಕೊಡುತ್ತೇವೆ. papparpatti ತಮಿಳುನಾಡಿನ dharmapuri ಜಿಲ್ಲೆಯಲ್ಲಿದೆ. ಧರ್ಮಪುರಿಯಿಂದ ಹದಿನೈದು ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ ನೂರು ಕಿಲೋಮೀಟರ್ ದೂರದ ಸುಂದರವಾದ ಅರಣ್ಯ ಪ್ರದೇಶದಲ್ಲಿ papparpatti ಗ್ರಾಮವಿದೆ. ಸುಮಾರು ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿ ಹೊಯ್ಸಳರ ಅರಸರು ಪಪ್ಪಾರ್ಪಟ್ಟಿಯಲ್ಲಿ ಶ್ರೀದೇವಿ ಭೂದೇವಿ ಸಹಿತನಾದ ವರದರಾಜ್ ಪೆರುಮಾಳ್ ದೇವಾಲಯವನ್ನು ನಿರ್ಮಿಸುತ್ತಾರೆ. ಈ ದೇವಾಲಯ ಪಂಚತಾಯನ ಪದ್ಧತಿ ಪ್ರಕಾರ ನಿರ್ಮಿಸಿದ್ದು, ಮುಖ್ಯ ಗರ್ಭಗುಡಿಯಲ್ಲಿ ವರದರಾಜ್ ಪೆರುಮಾಳ್ ಇದ್ದರೆ ಉಳಿದ ನಾಲ್ಕು ಗುಡಿಗಳಲ್ಲಿ ಪರಿವಾರದ ದೇವತೆಗಳನ್ನು ಕಾಣಬಹುದು. ರಾಯರಿಗೆ ಏಳು ಹತ್ತೊಂಬತ್ತು ನೂರ ಮೂವತ್ತರ ಆಸುಪಾಸಿನಲ್ಲಿ ನಡೆದ ಘಟನೆ. ಈ ವರದರಾಜ ಸ್ವಾಮಿ ಪೆರ್ಮಾಳ್ ದೇವಾಲಯದ ಅರ್ಚಕರಾದ ಶ್ರೀ ಶ್ರೀನಿವಾಸರಾಯರ ಕುಟುಂಬ ಮಾಧವ ಸಂಪ್ರದಾಯದವರಾಗಿದ್ದು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಅಪ್ಪಟ ಭಕ್ತರು. ಶ್ರೀನಿವಾಸರಾಯರಿಗೆ ಏಳು ಮಕ್ಕಳು ಹುಟ್ಟಿದರೂ ಅನಾರೋಗ್ಯಕ್ಕೆ ಪೀಡಿತರಾಗಿ ಅಸುನೀಗುತ್ತಿದ್ದವು. ಎಂಟನೇ ಮಗುವಿಗೂ ಅದೇ ರೀತಿಯ ಕಾಯಿಲೆ ಬಂದಾಗ ಚಿಂತೆಗೀಡಾದ ಶ್ರೀನಿವಾಸರಾಯರ ದಂಪತಿಗಳು ಮಗುವಿನ ಸಮೇತ ಮಂತ್ರಾಲಯಕ್ಕೆ ತೆರಳಿ ಎರಡು ತಿಂಗಳ ಕಾಲ ಗುರು ರಾಘವೇಂದ್ರ ಸ್ವಾಮಿಗಳ ಸೇವೆ ಮಾಡಿದರು. ಒಂದು ದಿನ ಶ್ರೀನಿವಾಸರಾಯರ ಮಡದಿಯ ಕನಸಿನಲ್ಲಿ ಕಾಣಿಸಿಕೊಂಡ ಗುರು ರಾಘವೇಂದ್ರ ಸ್ವಾಮಿಗಳು ಮಗುವಿಗೆ ಆಶೀರ್ವದಿಸಿದಂತೆ ಭಾಸವಾಯಿತು. ಬೆಳಿಗ್ಗೆ ಎದ್ದು ಮಗುವನ್ನು ನೋಡಿದರೆ ಆತ ಗುರುರಾಯರ ಆಶೀರ್ವಾದದಿಂದ ಕಾಯಿಲೆಯಿಂದ ಮುಕ್ತನಾಗಿದ್ದ. ಇತ್ತ ಪಪ್ಪಾರ್ಪಟ್ಟಿಯಲ್ಲಿ ಶ್ರೀನಿವಾಸರಾಯರ ತಮ್ಮನಾದ ಕೃಷ್ಣರಾಯರ ಕನಸಿನಲ್ಲೂ ಕಾಣಿಸಿಕೊಂಡ ರಾಘವೇಂದ್ರ ಸ್ವಾಮಿಗಳು ನಾನು ನಿಮ್ಮೂರಿನಲ್ಲೇ ನೆಲೆಸುತ್ತೇನೆ ಎಂದು ಹೇಳಿದರು. ಇದನ್ನು ಕೃಷ್ಣರಾಯರು ಎಲ್ಲರೊಂದಿಗೆ ಹಂಚಿಕೊಂಡಾಗ ಎಲ್ಲರೂ ಸೇರಿ ಪಪ್ಪಾರ್ಪಟ್ಟಿಯಲ್ಲಿ ರಾಯರ ಮಠ ಮಾಡಲು ನಿರ್ಧರಿಸಿದರು. ಬೃಂದಾವನಕ್ಕಾಗಿ ಬೆಂಗಳೂರಿನ ಶಿಲ್ಪಿಯನ್ನು ಕಾಣಲು ಹೋದಾಗ ಆತ ಇವರು ಬರುವ ದಾರಿಯನ್ನೇ ಕಾಯುತ್ತಿದ್ದ. ಬಳ್ಳಾರಿಯ ಮಠದ ಸ್ಥಾಪನೆ ಮಾಡಲು ಬೃಂದಾವನ ಸಿದ್ಧ ಮಾಡಲಾಗಿತ್ತು.
ಇನ್ನು ಇಪ್ಪತ್ತು ವರ್ಷ ಸೇವೆ ಮಾಡ್ತಾಯಿದ್ದೀವಿ. ಪರಸ್ಪರ ಇದೆ ನಮಗೆ papparpatti.
ಸ್ವಲ್ಪ ಜೋರಾಗಿ.
ಇಲ್ಲಿ ಪಕ್ಕದಲ್ಲಿ ವಯಸ್ಸು ಇದು ವರದರಾಜ ದೇವಸ್ಥಾನ, ಅದು ಹೊಯ್ಸಳ ಬರುತ್ತೆ. ಹೊಯ್ಸಳ ಮೇಲೆ ಪ್ರತಿಷ್ಠಾಪನೆ ಮಾಡಿ ಇದು ರಾಯರು ಮತ್ತು ಮತ್ತು ರಾಯರು ಮತ್ತು ಇದು ಪ್ರಾ ಮುಖ್ಯ ಪ್ರಾಣದೇವರು ಗೋಪಾಲಕೃಷ್ಣ ದೇವರು ಇದ್ದಾರೆ. ಇಲ್ಲಿ ಒಂದು ಮೊದಲನೇ ಪ್ರಾಣದೇವರು ಬಂದರು, ಮತ್ತು ಇದು ಬೃಂದಾವನ ಬಂತು, ಮತ್ತು ಗೋಪಾಲಕೃಷ್ಣ ದೇವರು ಬಂತು, ಮತ್ತು ಮಧುರಾಯರು ಬಂದರು. ಇವು ರಾಯರು ಯಾವ ಬಂದ್ರಂದರೆ ಇಲ್ಲಿ ನೈನ್ಟೀನ್ ತರ್ಟಿ ಫೈವ್ನಲ್ಲಿ ಒಂದು ಏಳೆಂಟು ಅಣ್ಣ ತಮ್ಮಂದಿರಿದ್ದರು. ಅದರಲ್ಲಿ ಶ್ರೀನಿವಾಸರಾವ್ ಕೃಷ್ಣಮೂರ್ತಿ ಇಬ್ಬರು ಪರಿಪಾಲನೆ ಮಾಡ್ತಾಯಿದ್ರು. ಅವರು ಹದಿನೆಂಟು ಗ್ರಾಮ ಅವರಿಗೆ ಸ್ವಂತ ಇರುವುದಲ್ಲ. ಅಲ್ಲಿ ಶ್ರೀನಿವಾಸರಾವರಿಗೆ ಎಂಟು ಮಕ್ಕಳು ಹೋಗಿ ಐನೂರು ವರ್ಷದಿಂದ ಚಿಕ್ಕ ವಯಸ್ಸಲ್ಲೇ ಹೊರ್ಟೋಯ್ತು. ಎರಡನೇದೇ ಒಂದು ಮಗು ಹುಟ್ಟಿದ್ದ ಮಗುಗೆ ಹೊಟ್ಟೆನಲ್ಲಿ ಒಂದು ಗೆಡ್ಡೆ ಬಂತು. ಆ ಗೆಡ್ಡೆನ ಕ್ಯೂರ್ ಮಾಡೋಕೆ ಹೋಗಿ ಎಲ್ಲೂ ತೋರಿಸಿದೆ, ಆ ಡಾಕ್ಟ್ರಿಗೆ ಏನು ಮಾಡೋಕ್ಕಾಗಲ್ಲ. ಮತ್ತು ಆ ಟೈಮಲ್ಲಿ ಮದ್ರಾಸ್ ಹೋಗಿ ಜುಬ್ಲಿ ಬಿಲ್ಡಿಂಗ್ಸ್ ಒಬ್ಬರು ಇದ್ದೀವಿ, ಅಲ್ಲಿ ಹೋಗಿ ತೋರಿಸೋದಕ್ಕೆ ಅವ್ರು ಈ ನಮ್ಮ ಏನು ಮಾಡೋಕ್ಕಾಗಲ್ಲ. ಇದು ಒಂದು ನಲವತ್ತೈದು ದಿನ ಹೋಗಿ ಮಂತ್ರಾಲಯಕ್ಕೆ ಹೋಗಿ ಇದು ಮಾಡಿದೆ, ಸೇವೆ ಮಾಡಿದೆ. ಅವನಿಗೆ ಕ್ಯೂರ್ ಆಗುತ್ತೆ ಅನ್ನೋ ಸರ್. ಅವರು ಬಂದು ಅವರ ತಮ್ಮಂತ ಇಂಥ ಮಾರಿ ಕೃಷ್ಣಮೂರ್ತಿ ರಾತ್ರಿ ಇಂಥ ಮಾರಿ ಆಗಿದೆ, ನಾವು ಮಧ್ಯಾಹ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಮಗನ ಕರ್ಕೊಂಡು ನಮ್ಮ ಮನೇಲಿ ಕರ್ಕೊಂಡು ನಾನು ಹಿಂದಕ್ಕೆ ಹೋಗ್ತಾ ಇದ್ದೇನೆ ಮಂತ್ರಾಲಯಕ್ಕೆ. ಆ ಟೈಮಿನಲ್ಲಿ ಅವ್ರದ್ದು ಕೃಷ್ಣಮೂರ್ತಿ ರಾವ್ಗೆ ನಾಲ್ಕು ಹೆಣ್ಣು ಮಕ್ಕಳು, ಅವ್ರಿಗೆ ಗಂಡು ಮಕ್ಕಳಿಲ್ಲ. ಈಗ ಕೃಷ್ಣಮೂರ್ತಿ ರಾವ್ ಏನಂದರು, ನಮಗೂ ಒಂದು ವಂಶವೃದ್ಧಿ ಒಂದು ಗಂಡು ಮಗು ಬೇಕಾಗುತ್ತೆ ಅಂತ ನಮ್ಮ ಮನೆಯನ್ನು ನಿನ್ನ ಕಳಿಸ್ತೀನಿ, ನಲವತ್ತೈದನೇ ದಿನ ನಾನು ನಿಮ್ಮ ಇದರಲ್ಲಿ ಸೇವೆ ಮಾಡಿಸಿದ್ದು ಅಷ್ಟೋದಕ ಮಾಡ್ತೀವಿ ಬರೋಣ ಹಾಗೆ ಅಂತ ಹೇಳಿದರು. ಸರ್ ಆ ಥರ ಶ್ರೀನಿವಾಸರಾವ್ ಶ್ರೀನಿವಾಸರಾವ್ ಮನೆಯಲ್ಲಿ ಮತ್ತು ಕೃಷ್ಣಮೂರ್ತಿ ರಾವ್ ಮನೆಯಲ್ಲಿ ಹೋಗಿ ಅಲ್ಲಿ ಸೇವೆ ಮಾಡ್ತಾಯಿದ್ದೆ. ನಲವತ್ತೆಂಟು ದಿನ ಆಗಿ ಮತ್ತು ಆ ಮಗು ಒಂದು ಕಾಯಿಲೆ ಕ್ಲಿಯರ್ ಆಗಿದೆ. ಆ ಟೈಮಲ್ಲಿ ಸರಿ ಅಶ್ವೋದಕ ಮಾಡ್ತೀವಿ ಹೊರಡೋಣ ಅಂತ ಮನೆ ವೃಂದಾವನದ ಒಬ್ಬರು ದೊಡ್ಡವರೊಬ್ಬರು ಬಂತ ಆ ಮಗುಗೆ ಹೊಟ್ಟೆಲ್ಲ ಮುಟ್ಟಿಕೊಂಡಿದ್ದಾಗ ಆಯ್ತು. ಅವಾಗ ಮೊದಲು ಹೊಟ್ಟೆ ಹಿಡಿಸ ಗೆಡ್ಡೆ ಎಲ್ಲ ಕರಗಿ ಎಲ್ಲ ಮೋಸನ ಬಂದರು. ಈ ಕೃಷ್ಣಮೂರ್ತಿ ರಾವ್ ಹೊರಡ ನಾನು ಅಂತ ಹೇಳಿ ಆ ಕೃಷ್ಣಮೂರ್ತಿ ರಾವ್ ಒಂದು ಸ್ವಪ್ನ ಬಂತು, ನೀವು ಮಂತ್ರಾಲಯಕ್ಕೆ ಬರಬೇಡ, ನಾನೇ ನಾನೇ ಇಲ್ಲಿ ಬರ್ತೀನಿ, ನೀವು ಬರಬೇಡ ಹಾಗೆ ಇದೆ. ಅವ್ರೇನು ಮಾಡಿರುತ್ತೆ, ಅವ್ರ ಪಕ್ಕದಲ್ಲಿ ಒಂದು ವಿದ್ವಾಂಸ ಇರ್ತಾರೆ, ಅವ್ರು ಈ ಥರ ಇದು ಏನು ಮಾಡೋದು ಅಂತ ಕೇಳಿ, ಇಲ್ಲ ರಾಯರ ಈ ಊರಿಗೆ ಬರೋ ಬಾರಿದೆ, ನೀವು ಅಣ್ಣ ತಮ್ಮದಿರುವ ಸೇರಿ ಒಂದು ಬೃಂದಾವನ ಪ್ರತಿಷ್ಠಾಪನೆ ಮಾಡಿ, ಇಲ್ಲೇ ಅವರು ಬೃಂದಾವನನ್ನು ಪ್ರತಿಷ್ಠಾಪನೆ ಮಾಡಿದಾಗಿದೆ. ಆ ಥರ ಇವರು ಬೃಂದಾವನ ಪ್ರತಿಷ್ಠಾಪನೆ ಮಾಡೋಕ್ಕೋಸ್ಕರ ಅಲ್ಲಿ ಬೆಂಗಳೂರು ಹೋಗಿ ತಿಪ್ಪಿಸಿ ಹೋಗಿ ಈ ಥರ ನಮಗೆ ದೊಡ್ಡ ಬೃಂದಾವನ ಬೇಕು ಹಾಗೆ ಅಂತ ಹೇಳಿ ಅವಾಗ ಎಲ್ಲ ರೆಡಿ ಆಗೋಲ್ಲ. ಒಂದು ಬೃಂದಾವನ ಶಿಲ್ಪಿ ಒಂದು ರೆಡಿ ಆಯಿತು, ಅದು ಬಳ್ಳಾರಿ ಹೋಗಬೇಕಾಗಿತ್ತು. ಅವಾಗ ಶಿಲ್ಪಿಗೆ ಅನ್ಸಿದ್ದು ರಾಯರಿಗೆ ಏನು ಮಾಡೋದು ಬನ್ನಿ ಈ ಥರ ಆ ಬಳ್ಳಾರಿ ಇನ್ನೂ ಲೇಟ್ ಆಗ್ತಾ, ಈ ಬೃಂದಾವನದಲ್ಲಿ ಅಣ್ಣ ತಮ್ಮಂದಿರು ಬರ್ತಾರೆ, ಅವ್ರ ಕೈಯಲ್ಲಿ ಕುಳಿತು ಹಾಗೆ ಅವರು ಬಂದು ಈ ಅಣ್ಣ ತಮ್ಮಂದಿರಲ್ಲಿ ಹೋಗಿ ಕೇಳೋರು. ಆ ತಿಪ್ಪಿ ಹೇಳೋದ್ರಂತೆ ಇಲ್ಲೆಲ್ಲ ನಿಮಗೆ ಬೃಂದಾವನ ರೆಡಿಯಾಗಿದೆ, ನೀವು ಮತ್ತೆ ಬೃಂದಾವನ ತಗೊಂಡು ಹೊರಟೋಗಿ, ಇದು ರಾಯರು ಈ ಥರ ಸ್ವಪ್ನ ಇದೆ ಅಂತ ಕೇಳುತ್ತೆ. ಅವ್ರು ಅಣ್ಣ ತಮ್ಮಂದಿರ ನಮಗೆ ಉಸಿರು ಅವರಿಗೆ ನಾವು ಇನ್ನೂ ಗೊತ್ತು ದೊಡ್ಡ ಬೇಕಾಗುತ್ತೆ ಹಾಗೆ ಅಂತೇಳಿ ಆ ಬೃಂದಾವನ ಅವ್ರು ತಗೊಂಡಿಲ್ಲ. ಮತ್ತು ಆ ಶಿಲ್ಪಿ ಕನಸಿನಲ್ಲಿ ಸ್ವಪ್ನದಲ್ಲಿ ರಾಯರು ಬಂದು ಈ ಥರ ಅವ್ರಿಗೆ ಲೇಟ್ ಆಗ್ತಾನೆ ಅವ್ರ ಮನೆ ಊರ ಜನ ಕೂಸುವ ಅಂದಿದ್ದು. ಆ ಥರ ಅವ್ರು ಬಂದು ಅಲ್ಲಿ ಬೆಂಗಳೂರು ತನಕ ಟ್ರೈನ್ ಇದೆ, ಆ ಟ್ರೈನ್ ಮತ್ತೆ ದನದ ಬಂಡಿ ತಗೊಂಡ್ರು. ಇಲ್ಲಿ ಬೃಂದಾವನ ಈ ಥರ ರಾಯರು ಇಲ್ಲಿ ಕೂತಿದ್ದಾರೆ ಹಾಗೆ ಹಾಗೆ ಅಂತಬಿಟ್ಟು ಅವ್ರ ಮನೇಲಿ ಕೂತು ಹೊರ್ಟೋದ್ರು. ಆ ಥರ ಇಲ್ಲಿ ಆ ಬಳ್ಳಾರಿ ಹೋಗಬೇಕಾಗಿ ಬೃಂದಾವನದ ರಾಯರೇ ತನಕ ಕೊಡೋದು ಇಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಆಗಿ. ಅವಾಗ ಬೃಂದಾವನ ಪ್ರತಿಷ್ಠಾಪನೆ ಆಗುವಾಗ ಮಿಟ್ಟಿಯ ಬೇಕಾ, ಆ ಮಿಟ್ಟಿಯ ತಗೊಂಬರಕ್ಕೆ ಹೋದ್ರೆ ಮತ್ತೆ ಎಲ್ಲ ಇದಕ್ಕೆ ಹೋದಂತ ಮಂತ್ರಾಲಯ. ಆ ಮಂತ್ರಾಲಯಕ್ಕೆ ಹೋಗಿ ಯಾವಾಗಿದ್ದ ಶ್ರೀಗಳು ನಮ್ಮ ಇದಕ್ಕೆ
ಸುಯಮೀಂದ್ರ ಸುಯಮೀಂದ್ರ ಸುರೇಂದ್ರ ಸುಯಮೀಂದ್ರ
ಹೋಗಿ ಬಿದ್ದಕ್ಕೆ ಅವಾಗ ಹೋಗಿ ಅವರು ವ್ಯಕ್ತಿಯ ಕೇಳೋದಲ್ಲ, ಅವ್ರು ಬಂದು ಮಂತ್ರಾಲಯ ಆ ಬೃಂದಾವನದ ವಾಣಿಯಿಂದ ಎತ್ತಿಕೊಟ್ಟು ಬಿಟ್ಟು ಆಮೇಲೆ ಜೊತೆ ಒಂದು ಸಾಲಿಗ್ರಾಮ. ಅದೇ ಇಲ್ಲಿ ತುಂಬ ವಿಶೇಷ. ಇದು ಏನು ವಿಶೇಷ ಅಂದರೆ ಮಕ್ಕಳು ಇರೋದವ್ರಿಗೆ ಮತ್ತು ಆಯನ ಇರೋದವ್ರಿಗೆ ಬೇಗ ಇಲ್ಲಿ ಪೂರ ಅಷ್ಟೆ. ಇಲ್ಲಿ ಮತ್ತು ರಥೋತ್ಸವ ವೈಶಾಖ ಮಾಸ ನಡೀತದೆ. ಇದು ಆರಾಧನೆ ನಡೀತೆ ಮೂರು ದಿವಸ, ಶ್ರಾವಣ ತಿಂಗಳು.
ಮೂರು ದಿನ.
ಮತ್ತು ಗೋಕುಲಾಷ್ಟಮಿ ನಡೀತೆ, ಗೋಪಾಲ ನಡೀತದೆ.
ಬೃಂದಾವನಕ್ಕಾಗಿ ಬೆಂಗಳೂರಿನ ಶಿಲ್ಪಿಯನ್ನು ಕಾಣಲು ಹೋದಾಗ ಆತ ಇವರು ಬರುವ ದಾರಿಯನ್ನೇ ಕಾಯುತ್ತಿದ್ದ. ಬಳ್ಳಾರಿಯ ಮಠದ ಸ್ಥಾಪನೆ ಮಾಡಲು ವೃಂದಾವನ ಸಿದ್ಧ ಮಾಡಲಾಗಿತ್ತು. ಆದರೆ ಮಠದ ಸ್ಥಾಪನೆ ವಿಳಂಬವಾಗಿತ್ತು. ಆಗ ಶಿಲ್ಪಿಯ ಸ್ವಪ್ನದಲ್ಲಿ ಕಾಣಿಸಿಕೊಂಡ ಗುರುರಾಘವೇಂದ್ರ ಸ್ವಾಮಿಗಳು ಇದನ್ನು ಪಪ್ಪಾರ್ಪಟ್ಟಿಯಿಂದ ಬರುವವರಿಗೆ ಕೊಡಲು ಸೂಚಿಸಿದರು. ಮೃತ್ತಿಕೆ ತರಲು ಶ್ರೀನಿವಾಸರಾಯರು ಹಾಗೂ ಪೂಜ್ಯ ಕೃಷ್ಣರಾಯರು ಮಂತ್ರಾಲಯಕ್ಕೆ ಹೋದರು. ಸುಧೀಂದ್ರ ತೀರ್ಥರು ಮೃತ್ತಿಕೆ ಕೊಟ್ಟಾಗ ಅದರಲ್ಲಿ ಅವರಿಗೆ ಅರಿಯದೆ ಸಾಲಿಗ್ರಾಮವೂ ಸಹ ಬಂದಿತ್ತು. ಅವರು papparpatti ಮತ್ತೊಂದು ಮಂತ್ರಾಲಯ ಆಗುತ್ತದೆ ಎಂದು ಆಶೀರ್ವದಿಸಿ ಕಳುಹಿಸಿದರು. ಪಪ್ಪಾರ್ಪಟ್ಟಿ ರಾಯರ ಮಠಕ್ಕೆ ಹತ್ತೊಂಬತ್ತು ನೂರ ತೊಂಬತ್ತೈದರ ಸುಮಾರಿಗೆ ಸುಷಮೇಂದ್ರ ತೀರ್ಥರು ಭೇಟಿ ಕೊಟ್ಟಾಗ papparpatti ದಕ್ಷಿಣ ಮಂತ್ರಾಲಯ ಎಂದು ಬಣ್ಣಿಸಿದರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪಪ್ಪಾರ್ಪಟ್ಟಿಯ ಗುರು ರಾಘವೇಂದ್ರ ಸ್ವಾಮಿಗಳ ರಾಯರಮಠ ಭಕ್ತರಿಗೆ ದಕ್ಷಿಣ ಮಂತ್ರಾಲಯವಾಗಿದೆ. ಇಲ್ಲಿ ಭಕ್ತಿಯಿಂದ ಬೇಡಿಕೊಂಡರೆ ಗುರು ರಾಘವೇಂದ್ರ ಸ್ವಾಮಿಗಳು ಸಕಲವನ್ನು ಕರುಣಿಸುತ್ತಾರೆ. ಕಲಿಯುಗದ ಕಲ್ಪತರು ಗುರು ರಾಘವೇಂದ್ರ ಸ್ವಾಮಿಗಳ ಕ್ಷೇತ್ರವಾದ ದಕ್ಷಿಣ ಮಂತ್ರಾಲಯ papparpatti ಕ್ಷೇತ್ರದ ಪರಿಚಯ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.